ಸ್ನೇಹಿತರೆ, ನನ್ನ ಹೆಸರು Rakesh Kumar karoshi. ನಾನು ಇಂದು ಇದನ್ನು ಎಲೆ ತೋಟದ ಬಗ್ಗೆ ಮಾಹಿತಿ ಹೇಳಲು ಬಂದಿದ್ದೇನೆ. ಇದು ಒಬ್ಬರು ಫಸ್ಟ್ ಇದಕ್ಕೆ ಪಲ್ಟಿ ಹೊಡೆದು, ಲೂಟ್ರ್ ಹೊಡೆದು, ಕಥ ಹಾಕಿ ಎಲ್ಲ ಇದನ್ನು ಮಾಡಿ, ಅದಾದ ಕೂಡಲೇ ನಾಲ್ಕು ಫೂಟಿ ನಾಲ್ಕು ಇಂಚ್ ಅಂದ್ರೆ ಹೆಂಗೆ ಮಡಿ ಕಟ್ಟೋದಂದ್ರೆ ನಾ ಇದು ಇಲ್ಲಿಂದ್ರ ಇಷ್ಟ ನಾಲ್ಕು ಫೂಟ್ ನಾಲ್ಕು ಇಂಚ್ ಇದು ಬೋದ್ ಹಾಕೋದು ಹೋಗ್ತಾರು. ಅದು ನಾಲ್ಕು ಫೂಟ್ ನಾಲ್ಕು ಇಂಚ್ ಬೋದ್ ಹಾಕಿಕೊನ ಉಚ್ಚ ಪರ ಇರ್ತೈತಿ. ಇಲ್ಲಿ ಚಗಚಿ ಹಚ್ತಾರು, ಚಗಚಿ ಮತ್ತು ನುಗ್ಗಿ ಹಚ್ತಾರು. ಇಲ್ಲಿ ಈ ಸೈಡ್ ಹಚ್ಕೋತ ಹೋಗ್ತಾರೆ ಒಂದು ಸೈಡ. ಇದು ಸಿಂಗಲ್ ಏನಂತಾರು, ಇದು ಒಂದು ಸೈಡ್ ಹಚ್ಕೋತ ಹೋಗ್ತಾರ. ಅದೆಲ್ಲ ದಟ್ಟ ಹಚ್ತಾರು. ಆ ಚಗಚಿ ನುಗ್ಗಿ ಅದಕ್ಕೆ ಕೆದ್ರಿ ಅದನ್ನು ಒಂದು ನಮ್ದು ಮಾಡೋದ್ನಾಗ ನಿಮ್ಗೆ ಬಿಡ್ತಾನು. ಅದೆಲ್ಲ ವಿಡಿಯೋ ಒಂದು ಡೀಟೇಲ್ ಮಾಡೋ ನಾನು. ಅದಾದ ಕೂಡಲೇ ಅದು ನುಗ್ಗೆಲ್ಲ ಮಳೆ ಹೆಚ್ಚಾಕನ ಹೋಗಿದವು. ಇವೆಲ್ಲ ಇರೋವೆಲ್ಲ ಚಗಚಿ ಗಿಡ, ಚಗಚಿ ನಾಯಿ ಚಗಚಿ ಇದಾವು. ಇದು ಎರಡು ವರ್ಷ ಆಗೈತಿ ತಾಟದ ತಾಟಕ. ಇನ್ನಾದರೂ ಎಷ್ಟು ಚಂದ ಹೊಡೆಯೈತಿ ನೋಡಿ, ಎಲೆ ಹೇಗೆ ಹೊಡೆಯೈತಿ ನೋಡ್ರಿ. ಈಗ ಚಗಚಿ ಹಾಕಿ ಹಚ್ಚಿರು, ಅದು ದಟ್ಟ ಹಚ್ಚಿರ್ತಾರು. ಅದಾದ ಕೂಡಲೇ ಎಲ್ಲದ ನಡುವಿನೆಲ್ಲ ಕಿತ್ತಾರು. ನಡುವಿನೆಲ್ಲ ಕಿತ್ತಿ ಮತ್ತು ಒಂದು ಪೂಟಿಗೊಂದ ಹಿಂಗೆ ಒಂದು ಒಂದು ಡಿಸ್ಟೆನ್ಸ್, ಒಂದು ಫೂಟ್ಗೊಂದ ಹಿಂಗೆ ಡಿಸ್ಟೆನ್ಸ್ದಾಗ ಕಾಯ್ಕೋತಾರು. ಯಾಕಂದ್ರೆ ಇವ ಹೆಚ್ಚದು ಅಂದ್ರೆ ಎಲೆ ಕಟ್ಟ ಕಟ್ಟ ಎಲೆಗೆ ಸಪೋರ್ಟ್, ಎಲೆ ಬಳ್ಳಿಗೆ ಸಪೋರ್ಟ್ ಅಟ್ಟ ಇವ ಅದ್ರ ಸಂಬಂಧ ಹಚ್ಚಿರ್ತಾರು. ಇವ ಹೆಚ್ಚಾಗಬಾರ್ದು, ಅದ್ರ ಸಂಬಂಧ ಒಂದು ಫೂಟಿಗೆ ಒಂದೊಂದು ಕಾಯ್ಕೋತಾರಲ್ಲ ಅಂತಾರೆ. ಅದಾದ ಕೂಡಲೇ ಎಲೆ ಎಲೆ ಬಳ್ಳಿ ಹಚ್ತಾರು. ಎಲೆ ಬಳ್ಳಿ ಹಚ್ಚೋದು ಭೀ ಐತಿ ವಿಡಿಯೋ, ಅದು ನೋಡ್ರಿ, ಶಾರ್ಟ್ ವಿಡಿಯೋದಾಗ ಐತಿ. ಅದಾದ ಕೂಡಲೇ ಇದು ಮ್ಯಾಗ ಕಟ್ಕೋತ ಹೋತಾರು. ಅದು ಮ್ಯಾಗ ತುಯ್ತಕ ಹೋಯ್ತಂದ್ರೆ ಇಳ್ಸಾನ್ ಮಾಡ್ತಾರೆ. ಇಳ್ಸಾನ್ ಮಾಡ್ಕೊನ ಹಿಂಗೆ ಇರ್ತೈತಿ ನೋಡ್ರಿ. ಇಳ್ಸಾನ್ ಮಾಡ್ಕೊನ ಬೇರೆ ವಿಷಯದೆಲ್ಲ ಬಿಡ್ತಾರೆ. ಈಗ ಲಗುಡಿ ಹತ್ತು ಇಪ್ಪತ್ತಾರ ಇಪ್ಪತ್ತು ಇಪ್ಪತ್ತು ಹದಿಮೂರು ಅಂದರೆ ಎನ್ ಪಿ ಕೆ ಅದು ಐತದ. ಇಪ್ಪತ್ತು ಇಪ್ಪತ್ತು ಹದಿಮೂರು ಯಾವ ರೀತಿ ಹೊಡೆದಿದೆ ನೋಡಿ ಎಲ್ಲಿ. ಇದು ಎರಡನೇ ಇಳ್ಸಾನ. ಈಗ ಎರಡನೇ ಇಳ್ಸಾನ ಅದಕ್ಕೂ ಎಲ್ಲಿ ಹೊಡೆದೈತಿ ನೀವು ನೋಡ್ಬೋದು ಯಾವ ರೀತಿ ಹೊಡೆದೈತಿ. ಮತ್ತು ಇಲ್ಲಿ ಒಣ ಕಟ್ಟಿಗೆ ಭೀ ಹೊಂಟವು. ಮತ್ತು ಇವತ್ತನ್ನ ಕೆತ್ತಿ ಮತ್ತು ಗೂಟ ಬಡಿತಾರು. ಅದಾದ ಕೂಡಲೇ ಚಗಚಿ ಆ ಒಂದು ಮೀಡಿಯಮ್ ಬಿಸಿಲು ಕ ಮೇಂಟೈನ್ ಆಗಿರಬೇಕು. ಪೂರಾ ನೆರಳು ಭೀ ಆಗಬಾರ್ದು, ಪೂರಾ ಬಿಸಿಲು ಭೀ ಆಗಬಾರ್ದು, ಈ ಲೆಕ್ಕಲೆ ಇರಬೇಕು. ಪೂರಾ ಬೆಳಕೆಲ್ಲ ಬೀಳಬೇಕು ಸಚ್ಚಿ ಆ ರೀತಿ. ಮತ್ತು ಬಳ್ಳಿ ಕಟ್ಟೋದು ಕಂಟಿನ್ಯೂಸ್ ಚಾಲು ಇರಬೇಕು. ಬಳ್ಳಿ ಎಲ್ಲ ಬಂದ್ ಮಾಡ್ಲಿವ್ರ ಕಟ್ಟೋದ ನೋಡ್ರಿ ಯಾವ ರೀತಿ ಹೊಡೆದಿದೆ ಅಂತ. ಮತ್ತು ಈ drip system rain drip system ಐತಿ. ಇದು ಈ ದಂಡಿಗೆ ತೆರೆದ್ರೆ ಆ ದಂಡಿಗೆ ನೀರು ಹೋತೈತಿ. ಮತ್ತು ನಡುವು ಭೀ ಒಂದು ಕಾಲಿ ಮಾಡ್ಕೊಂಡರು ನೀರು ಹತ್ತುಲಗನ. ಅದಾದ ಕೂಡಲೇ ರೈನ್ ಡ್ರಿಪ್ ಸಿಸ್ಟಮ ಇದು ಇಲ್ಲಿ ಒಂದು ಜರ ನಡುವು ಇತ್ತಂದರೆ ಸೈಡ್ ಎಲ್ಲ ಕಡೆ ನೀರು ಆದೀತಿ. ಒಂದು ತಾಸ್ನಾಗ ನೀರು ಎಲ್ಲ ಕಡೆ ಆದೀತಿ. ಹಿಂಗೆ ಚಿರಿಂಜಿ ಜಿಗಿತೈತಿ ಎಷ್ಟು ಪುರ. ಅದಾದ ಕೂಡಲೇ ಮತ್ತು ಇದು ಬಡ್ಡಿಗೆ ಒಂದು ಡ್ರಿಪ್ ಪೈಪ್ ಬಿಟ್ಟಿದರು ನೋಡ್ರಿ, ನೋಡ್ಬೋದು ನೀವು. ಅದಾದ ಕೂಡಲೇ ನೋಡು ಈ ಇಲ್ಲಿ ಸೈಡ ಬಾಳೆಗಿಡ ಹಚ್ಚಿದರು ಎಲ್ಲ. ಬಾಳೆಗಿಡ ಮತ್ತು ಮರಿ ಹೊಡಿತು ಮತ್ತು ತಯಾರಾತವು. ಯಾಕಂದ್ರೆ ಈ ದಿಂಡು ಬೇಕು, ದಿಂಡ ಮತ್ತು ಪಟ್ಟ ಹೊಂಟ ಸಂಬಂಧ ಇವ್ರಿಗೆ ಇದನ್ನು ಬೇಕಾಗ್ತಾವು ಬಾಳೆಗಿಡ.
ಇದು ಪಾಲಿ ಹೌಸ್ ಅಟ್ಟ ಖರ್ಚು ಬರೋಲ್ಲ, ಆದ್ರೆ ಕೆಲ್ಸಕ್ಕೆ ದಿವಸ ಕಂಟಿನ್ಯೂಸ್ ಕೆಲಸ ಇರ್ತೈತಿ. ಅದಾದ ಕೂಡ ನರಕಿಗೆ ಭೀ ಅವಾಗ ಚಗಚಿ ಹಚ್ಚಕತ್ತಿರ್ತೇವೆ, ಅವಾಗ ಚಗಚಿ ಹಚ್ಚಕತ್ತಿರ್ತೇವೆ. ಅವಾಗ ಏನು ಮಾಡಿರ್ತಾರೆ ಅಂದ್ರೆ ತುತ್ತಿ ಚುಚ್ಚಿರ್ತಾರೆ, ತುತ್ತಿ ಹಿಂಗೆ ಕಡ್ಕೊಂಡು ಚುಚ್ಚಿರ್ತಾರೆ, ಹಿಂಗೆ ಮ್ಯಾಗ ಮಾಡಿ ಇದ್ರದ ಅದ ಚುಚ್ಚಿರ್ತಾರೋ, ಅವಾಗ ಚುಚ್ಚಿರ್ತಾರೋ, ಚಗಚಿ ಹಚ್ಚೊತ್ನಾಗ ಚುಚ್ಚಿರ್ತಾರೋ, ಅದು ಚಗಚಿ ಭೀ ಸೈಡ್ ಹಾಕ್ತಾರೋ. ಅದಾದ ಕೂಡಲೇ ಕಟ್ಕೋತ ಹೋಗಿ ಮತ್ತು ಗಿರಿ ನಾವು ಸರಿ ಹಾಕ್ತಾರೋ. ಹಿಂಗಾದೈತಿ. ಇದಕ್ಕೆ ಚಮಾನ ಅಂತಾರೆ. ಮೇವೆಲ್ಲ ತೊಗೊಂಡು ಹೊರಗೆ ಹೋಗಾಕ ಇದು ಚಮಾನ ನೋಡ್ರಿ. ಇಲ್ಲಿಂದ್ರ ನೀ ಇಲ್ಲಿಂದ್ರ ಹೋಗಾಕ ಅಡ್ಡಾಡಕ ಮೇವೆಲ್ಲ ತೊಗೊಂಡು ಹೋಗಾಕ ಚಮಾನ ಇದು ಬೇಕಾದೀತಿ. ಮತ್ತು ನಟ್ಟೆ ಎಲ್ಲ ಕೆತ್ತಿ ಬಡಿತಾರು. ಎಲ್ಲರೇ ಬಳ್ಳಿ ಇದ್ದಿರ್ತಾವು ಮತ್ತು ಗಿಡ ಹೋಗಿರ್ತಾವಲ್ಲ, ಅಲ್ಲಿ ನಟ್ಟೆ ಕೆತ್ತಿ ಬಿಡ್ತಾರು. ಎಲ್ರಿ ತೋರಿಸ್ತಾನೆ ಬನ್ನಿ. ಎಲ್ರಿ ನೋಡ್ರಿ, ಈ ಕಡೆ ಎಲ್ಲ ಕುಡಿ ಮಾಡೈತಿ, ಆ ಕಡೆ ಎಲ್ಲ ಎಲೆ ಎಲ್ಲ ಕಡ್ಕೊಂಡೈತಿ ನೋಡ್ರಿ, ಯಾವ ರೀತಿ ಬಾಳೆ ಗಿಡ ಬೆಳ್ದಾವಂತ. ಹೊರಗಿಂದ ಈ ರೀತಿ ಕಾಣ್ತೈತಿ ಎಲ್ಲಿ ತೋಟ. ಯಾವ ರೀತಿ ಬಾಳೆ ಗಿಡ ಬೆಳೆದಿದೆ ಅಂತ.